ಕೆಲವು ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು ಏನೋ ದೊಡ್ಡ ಷಡ್ ಷಡ್ಯಂತ್ರ ನಡೀತಾ ಇದೆ, ದೊಡ್ಡ ಷಡ್ಯಂತ್ರ ನಡೀತಾ ಅಂತಾರೆ ಅಂತ ಹೇಳ್ತಿದ್ದಾರೆ. ಯಾರಿಗೆ ಲಾಭ ಇದು, ಏನಿದು?
ನೋಡಿ, ಇದರಲ್ಲಿ ನನ್ನ ಪ್ರಕಾರ ನೋಡಿ, ರಾಜಕೀಯದವರು ಇದನ್ನು ಇದರಲ್ಲಿ ಧರ್ಮಕ್ಷೇತ್ರಕ್ಕೆ ಕೈ ಹಾಕಬಾರ್ದು.
ಹ್ಞೂ
ನೋಡಿ, ಫಾರ್ ಎಕ್ಸಾಂಪಲ್ ನಾನು ನೋಡೋದಕ್ಕೆ ಯಾವುದೋ ಸಿ ಎಮ್ಮು ಏನೋ ಸುಳ್ಳು ಹೇಳಿದೀಯಾ ನೀ, ಧರ್ಮ ಸ್ಥಳಕ್ಕೆ ಬಂದು ಆಣೆ ಮಾಡು ನೋಡೋಣ ಅಂತ ಹೇಳಿದ್ದು ನನಗೆ ನೆನಪಿದೆ.
ಮಂಜುನಾಥ ಸ್ವಾಮಿ ಆಣೆ ಮಾಡು ಅಂತ.
ಸಿ, ಈ ಈಗಿದ್ದಾಗ ಧರ್ಮಕ್ಷೇತ್ರನೇ ಬೇರೆ, ರಾಜಕೀಯನೇ ಬೇರೆ, ಆಯಿತಾ?
ಹ್ಞೂ
ಈ ಈ ಇದ್ದ ಈ ರಾಜಕೀಯನ ಅದರಲ್ಲಿ ನಾವು ಈ ಕೈ ಹಾಕೋದು, ಹಸ್ತಕ್ಷೇಪ ಮಾಡೋದು ಅಷ್ಟು ಒಳ್ಳೆಯದಲ್ಲ.
ಬೆರೆಸಬಾರ್ದು. ಹ್ಞೂ
ಬಟ್ ಒಟ್ಟಿನಲ್ಲಿ ನನ್ನ ನಿಲುವು, ಎಸ್ ಐ ಟಿ ಮಾಡಿದ್ದು ಭಾಳ ಒಳ್ಳೇದು ಮಾಡಿದ್ರು ಸರ್ಕಾರ.
ಹ್ಞೂ ಹ್ಞೂ ಹ್ಞೂ
ಈಗ ಯಾರೋ ಕೆಲವರು ಮಾಡಬಾರ್ದಿತ್ತು ಅಂತ ಹೇಳಿದ್ರು, ಮಾಡದೇ ಇದ್ದರೆ ಇನ್ನೂ ಈ ಅಪವಾದ ಭಾಳ ದೊಡ್ಡದಾಗೆ ಹೋಗ್ಬಿಡ್ತಿತ್ತು ಅರವಿಂದ್.
ಹೌದು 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 ಹೌದು.
ಸಿ, ಜನ ಎಷ್ಟು ನಂಬ್ಕೊಂಡ್ಬಿಟ್ಟಿದ್ರು ಈ ಆರೋಪಗಳನ್ನ ಅಂತ ಹೇಳಿದ್ರೆ ಒಂದು ತಾರ್ಕಿಕ ಇದಕ್ಕೆ ಬಂದು ನಿಲ್ತಾ ಇದೆ ಇವಾಗ ಎಸ್ ಐ ಟಿಯಿಂದ.
ಹ್ಞೂ ಹ್ಞೂ ಎಸ್ ಐ ಟಿ ಆದಮೇಲೆ ಕೆಲವರು ಪಾಪ ಮಲ್ಕೊಂಡ್ರಲ್ಲಿ ಎದ್ಬಿಟ್ಟು ಏ ಇದು ತಪ್ಪು, ಇದು ತಪ್ಪು, ಇದು ತಪ್ಪು ಅಂತ ಹೇಳಿದವ್ರು ಇದಾರೆ ಈಗ.
ಹಾಂ, ಏ ಇಲ್ಲ ಇಲ್ಲ ಇಲ್ಲ, ಹಾಂ, ಇದು ಹೌದೌದು ಹೌದು ಹೌದು
ಅಲ್ಲ, ತಪ್ಪು ಅಂತ ಹೇಳ್ತಿರೋದಂದರೆ ಪರವಾಗಿ ಬಂದಿರೋರು ಅಂತ. ಹಾಂ, ಮಲ್ಕೊಂಡ್ಬಿಟ್ಟಿದ್ರು ಇಷ್ಟು ದಿನ ಸುಮಾರು ಜನ, ಈಗೆಲ್ಲ ಎದ್ಬಿಟ್ಟಿದ್ದಾರೆ ಎಸ್ ಐ ಟಿ ಆದಮೇಲೆ.
ಹೌದು. ಇದಕ್ಕಿಂತ ನಾನೇನು ಹೇಳ್ತೀನಿ ಅಂದರೆ, ಈ ಎಸ್ ಐ ಟಿ ಎಂಡ ಕೊನೆ ಆಗೋವರೆಗೆ ಒಳಗಡೆ ಯಾರಿಗಾದರೂ ಈ ಹಳೆ ನಾಲ್ಕು ಕೇಸ್ಗಳ ಬಗ್ಗೆ ನಿಜವಾಗ್ಲೂ ಅವ್ರ ಹತ್ರ ಏನಾದರೂ ಸಾಕ್ಷಿ ಇದ್ದರೆ, ಅಂದರೆ ಎವಿಡೆನ್ಸ್ ಇರಬೇಕು.
ಹ್ಞೂ ಹ್ಞೂ ಹೌದು ಹೌದು.
ಸುಮ್ಮನೆ ಬಾಯಿ ಮಾತಲ್ಲಿ ಕರೋಬ್ರೇಟಿವ್ ಇದ ಆದ್ರೆ ಆಗಲ್ಲ.
ಹ್ಞೂ
ಈ ಸಾಕ್ಷಿಗಳನ್ನು ಅವರು ಅವ್ರ ಮುಂದೆ ಬರೆದಿದ್ರೂ ಪರವಾಗಿಲ್ಲ.
ಹ್ಞೂ
ಈಗ ಇವ್ರದ್ದು ಎಸ್ ಐ ಟಿದು ನಂಬರ್ ಇದೆ, ಅಲ್ಲಿಗೆ ಫೋನ್ ಮಾಡಾಗಿದ್ರು, ಸರ್ ಆ ಕೇಸ್ನಲ್ಲಿ ಹಿಂಗೊಂದು ಆಯಿತು, ಇಂಥವ್ರ ಮೇಲೆ ನನಗೆ ಸ್ವಲ್ಪ ಡೌಟ್ ಇದೆ ಅಂತ ಹೇಳಿ ಅದನ್ನು ಹೊರಗಡೆ ಬರದೇ ಇದ್ದರೆ ಇದು ಇದಕ್ಕೆ ತಾರ್ಕಿಕ ಕೊನೆ ಕಾಣಲ್ಲ.
ಹ್ಞೂ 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 ಕಾಣೋದಿಲ್ಲ.